ಮಾತಾಡ್ತಿರೋದು. ಜೋಳ ಹಾಕಿದ್ವಿ, ಯಾವ ಥರ ಆಗೈತೆ ಅಂತ. ಈ ಥರ ಜೋಳ ಆಗೈತೆ. ಬೆಳೆ ಸುಳಿ ಬಂದು ಈ ಥರ ಎಲ್ಲ ಆಗೈತೆ. ರೈತರಿಗೆ ಅಧ್ವಾನ. ಒಂದು ಚೆನ್ನಾಗೈತೆ, ಒಂದು ಚೆನ್ನಾಗಿಲ್ಲ. ಅದ್ರಲ್ಲಿ ಬೇರೆ ಮಳೆ ಜಾಸ್ತಿ ಆಗಿ ಈ ಥರ ಆಗಿದ್ದಾವೆ ಜೋಳಗಳೆಲ್ಲ. ಈ ಥರ ಆಗಿರುತ್ತೆ. ಒಂದೊಂದು ಚೆನ್ನಾಗಿರುತ್ತೆ. ಇದು ಚೆನ್ನಾಗೈತೆ ನೋಡಿ, ಇಷ್ಟೊಂದು ವೇಸ್ಟ್ ಆಗೋಯ್ತೆ. ನಮ್ಮ ರೈತರಿಗೆ ಏನೋ ಮಾಡೋಣ ಅಂತ ಹೋಗ್ತೀವಿ, ಏನೋ ಆಗುತ್ತೆ. ಇವೆಲ್ಲ ನೋಡಿ, ಇವೆಲ್ಲ ವೈಟ್ ಜೋಳ ಇವು. ಒಂದು ಚೆನ್ನಾಗೈತೆ, ಒಂದು ಚೆನ್ನಾಗಿಲ್ಲ. ಸುಲಿತಾ ಇದ್ದೀನಿ ಅಲ್ಲ. ಇನ್ನೇನು 3 ತಿಂಗಳಾಗಕ್ಕೆ ಬಂದೈತೆ, ಇನ್ನು ಜಾಸ್ತಿ ಇದಾಗಿಲ್ಲ. ರೋಗ ಬಿದ್ದೈತಲ್ಲ, ಅದಕ್ಕೆ ಈ ಥರ ಆಗೈತೆ. ಐತೆ ಅಂತ ನೋಡ್ಕೊಳ್ಳಿ. ಇದು ತಿನ್ನತೇನೆ ಆದಂಗೆ ಆಯ್ತು. ಇವಾಗ ತಿನ್ಬೋದು ಬೇಯಿಸ್ಕೊಂಡು, ಇಲ್ಲಾಂದರೆ ಸುಟ್ಕೊಂಡು ತಿನ್ಬೋದು, ಆ ಥರ ಆಗೈತೆ ನೋಡಿ. ಹೆಂಗೆ ರೋಗ ಬಂದು ಹೆಂಗೆ ಬಿದ್ದೋಗೈತೆ ಅಂತ. ಮಳೆಗೂ ಅದಕ್ಕೂ ಎಷ್ಟೋ ಜೋಳ ಆಗಬೇಕಾಗಿತ್ತು, ಆದರೆ ಈ ಥರ ಹಿಂಗೆ ಆಗೋಯ್ತೆ ಫ್ರೆಂಡ್. ಫ್ರೆಂಡ್ಸ್, ಒಂದು ಚೆನ್ನಾಗೈತೆ ನೋಡಿ, ಇಲ್ಲಿ ಎರಡು ಚೆನ್ನಾಗಿವೆ, ಇಲ್ಲೊಂದು ಬಿದ್ದೋಯ್ತೆ, ಇಲ್ಲೊಂದು ಬಿದ್ದೋಯ್ತೆ. ಒಂದು ಚೆನ್ನಾಗಿದೆ, ಒಂದು ಬಿದ್ದೋಗಿರುತ್ತೆ. ಇಲ್ಲೂ ಹಂಗೆ ಎರಡು ಚೆನ್ನಾಗಿದೆ, ಎರಡು ಬಿದ್ದೋಗೈತೆ. ಇಷ್ಟೊಂದೆಲ್ಲ ಇದಾಯ್ತು. ಈ ನಡಿ ಹುಲ್ಲೊಳಗೆ ಎಲ್ಲಿ ಹೋಗುತ್ತೆ? ಕುಕ್ಕೆಳಕ್ಕಾರ ಕುಕ್ಕೊಂಡಿದ್ರು ಸರಿಯಾಗೋದು. ಇಲ್ಲಿ ಎಲ್ಲ ಇಷ್ಟೊಂದು ಅಧ್ವಾನ ಆಗೋಯ್ತು, ಬಿದ್ದೋಯ್ತು ಸಣ್ಣಕ್ಕೆ. ಏನು ಅದ್ರಲ್ಲಿ ಜೋಳನೇ ಬಿಟ್ಟಿಲ್ಲ ಒಂದು ಸ್ವಲ್ಪನೂ, ವೈಟ್ ಇದಿರೋದ್ರಿಂದ. ರೈತರ ಕತೆನೋ, ನಾವೇನೋ ಮಾಡೋಕೆ ಹೋಗ್ತೀವಿ, ಅದೇನೋ ಆಗುತ್ತೆ ನೋಡಿ, ಎಲ್ಲ ಬಿದ್ದೋಯ್ತು. ಎರಡು ಜೋಳದ ತೆನೆನಾರು ತಿನ್ನೋಣ ಅತ್ಲಾಗೆ. ಬೆಳೆದಿರೋ ತಪ್ಪಿ ಚೆನ್ನಾಗಿರ್ತಾವ ನೋಡೋಣ ಇವಾದರೂ. ಇನ್ನೇನು ಹೋಗಿವೆ ಕೆಳಗಡೆ ಎಲ್ಲ ಬಿದ್ದು. ಆದರೆ ಇರೋವಾರ ಚೆನ್ನಾಗಿವ ನೋಡೋಣ. ನಾಲ್ಕು ಸುಟ್ಕೊಂಡು ತಿನ್ನೋಣ.
ಸುಮ್ಮನೆ ದುಡ್ಡು ಕೊಟ್ಟೆಂತ ತಂದು ತಿನ್ನೋಕ್ಕಾಗಲ್ಲ, ನಮ್ಮವೇ ಇದಾವಲ್ಲ ನೋಡಿ. ಹಾಗಾಗಿ ಒಂದು ನಾಲ್ಕು ಮುರ್ಕೊಂಡಿದ್ದೀನಿ ಇವಾಗ, ಸಾಕು ಸದ್ಯಕ್ಕೆ. ನೋಡೋಣ ಯಾವ ಥರ ಇದ್ದಾವೆ ಅಂತ. ಏನಾದ್ರು ಚೆನ್ನಾಗಿ ಏನಾದ್ರು ರುಚಿ ಇದ್ದರೆ ಮಾತ್ರ ಇನ್ನೊಂದ್ಸಲ ಬಂದು ಚೆನ್ನಾಗಿ ಉಪ್ಪು ಖಾರ ಹಾಕಿ ಬೇಯಿಸ್ಕೊಂಡು ತಿಂದ್ರಾಯ್ತು. ಇವಾಗ ಸ್ವಲ್ಪ ಹಿಂಗಾಗಿದೆ ಎಲ್ಲ. ಇಲ್ಲೆಲ್ಲ ಫುಲ್ ಅಧ್ವಾನ ಆಗೋಯ್ತೆ ಫ್ರೆಂಡ್, ಏನೂ ಇಲ್ಲ. ಮೂರು ಕಾಸು ಮಣ್ಣು ಆಗಲ್ಲ ಇದರಲ್ಲಿ. ಹಾಕಿರೋ ತಪ್ಪಿಗೆ ಒಂದು ಸ್ವಲ್ಪ ಇದಾದರೂ ಆದರೂ ಸಾಕಾಗೈತೆ, ಆ ಥರ ಆಗುತ್ತೆ ನೋಡಿ. ಅಲ್ಲೆಲ್ಲ ಫುಲ್ಲು ಹೋಗೈತೆ. ಅಲ್ಲಿ ಬಿಸ್ಲಿಗೆ ಕಾಣಿಸ್ತಿಲ್ಲ ಅಷ್ಟೇ, ಜಾಸ್ತಿ ಆಗಲ್ಲ.